ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ಇದು ರೆಸಿಪಿ ಅಂದರೆ ಬೆಳಗ್ಗೆಯಿಂದ ನಾಷ್ಟಾಗಂತ ಮಾಡ್ಕೋಬೋದು ಅಥವಾ ಸಾಯಂಕಾಲ ಟೀ ಜೊತೆಗಂತ ಮಾಡ್ಕೋಬೋದು ನೋಡಿರಿ. ಇದು ಸಿಂಪಲ್ಲಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ನೀವು ಬೇಕ್ರಿಯಿಂದ ತರುವಂಥ ಟೇಸ್ಟೇ ಇದು ಮನೆಯಲ್ಲೇ ಕೊಡುತ್ತೆ ನೋಡಿರಿ. ಬೇಕ್ರಿಯಲ್ಲಿ ನೀವು ಆಲ್ಮೋಸ್ಟ್ ತಗೊಂಬಂದು ತಿಂದಿರ್ತೀರ, ನಿಮ್ಗೆ ಅದು ರುಚಿ ಗೊತ್ತಿರುತ್ತೆ, ಅದೇ ಥರದ ರುಚಿ ಕೊಡುತ್ತೆ ನೋಡಿರಿ. ಇವತ್ತು ನಾನು ಮಾಡ್ತಾಯಿರೋದು ರೆಸಿಪಿ ನಾನೇನು ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರೆ, ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಹೊಸದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಹಾಗೆ ಒಂದು ಲೈಕ್ನು ಕೊಡಿರಿ. ಈಗ ನೋಡಿರಿ, ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡಿ. ಈಗ ನೋಡಿರಿ, ನಾನಿಲ್ಲೇ ನಮ್ಮ ಮಾಡೋ ರೆಸಿಪಿಗೆ ಎರಡು ಉಳ್ಳಾಗಡ್ಡಿನ ತಗೊಂಡಿದ್ದೀನಿ ರೀ. ಈ ಥರ ಉದ್ದುದ್ದಾಗೆ ಹೆಚ್ಕೊಂಡಿದ್ದೀನಿ ನೋಡಿರಿ. ಇದನ್ನು ಇದೇ ಥರ ಉದ್ದುದ್ದಾಗೇ ಹೆಚ್ಕೊಳ್ರಿ, ಅಂದ್ರೆ ಅದ್ರದ್ದು ತಿನ್ನುವಾಗ ಟೇಸ್ಟ್ ಬೇರೆ ಅನಿಸುತ್ತೆ ರೀ. ನಾನಿವತ್ತು ಮಾಡ್ತಾಯಿರೋದು ನಿಮಗಿಲ್ಲೇ bread sandwich ರೀ. ಯಾವುದೇ ಥರದ ಓವೆನ್ ಇಲ್ದೇ ಮತ್ತು ಏರ್ ಫ್ರೈಯರ್ ಇಲ್ದೇ ಸ್ಯಾಂಡ್ವಿಚ್ ಮೇಕರ್ ಇಲ್ದೇ ನಾವು ಮನೆಯಲ್ಲಿ ತವೆ ಮೇಲೆ ಸ್ಯಾಂಡ್ವಿಚ್ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ ರೀ. ಅದು ಅದು ಯಾವುದೇ ಗ್ರೀನ್ ಚಿಲ್ಲಿ ಇಲ್ದೇ, ಸಾಸ್ ಇಲ್ದೇ, ಸೇಜ್ವಾನ್ ಚಟ್ನಿ ಅಥವಾ ಏನಂತಾರೆ ಜಾಮ್ ಇವು ಯಾವುದು ಬಳಸ್ದೇ ನಾವು ಹೆಲ್ದಿಯಾಗಿ ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನು ಬಳಸಿ ಮನೆಯಲ್ಲಿ ಯಾವ ಥರ ಸ್ಯಾಂಡ್ವಿಚ್ನ ಮಾಡ್ಕೊಳ್ಬಹುದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಒಂದು ಎಂಟು ಬ್ರೆಡ್ಡದ್ದು ಪೀಸಸ್ನ ತೊಗೊಂಡಿದ್ದೀನಿ ರೀ. ಆ ಪೀಸಸ್ಗೆ ನಾನಿಲ್ಲಿ ಕಾಸ್ಕೊಂಡಿರುವಂಥ ತುಪ್ಪನ ಹಚ್ಕೊಂಡಿದ್ದೀನಿ ನೋಡಿರಿ. ಅದು ಎಲ್ಲ ಕಡೆ ಎರಡೂ ಕಡೆ ಎರಡೂ ಬದಿಯಲ್ಲಿ ಹಚ್ಕೋಬೇಕ್ರಿ. ಎಂಟು ಬ್ರೆಡ್ಗಳಿಗೂ ಎರಡೂ ಬದಿಯಲ್ಲಿ ತುಪ್ಪವನ್ನು ಹಚ್ಕೊಳ್ರಿ. ನಂತರ ಒಂದು ಗ್ಯಾಸ್ ಒಲೆ ಮೇಲೆ ತವೆನ ಇಟ್ಟು, ಅದು ಜರ್ಮನ್ ತವೆ ರೀ, ಕಬ್ಬಿಣ ತವೆನೂ ಮಾಡ್ಬೋದು. ಸ್ವಲ್ಪ ಜರ್ಮನ್ ತವೆ ಅಂದ್ರೆ ಒಂಚೂರು ಕಡಿಮೆ ಉರಿಯಲ್ಲಿ ರೋಸ್ಟ್ ಆಗುತ್ತೆ ಸರಿಯಾಗಿ, ಹಾಗಾಗಿ ಜರ್ಮನ್ ತವೆ ತೊಗೊಂಡಿದ್ದೀನಿ ನೋಡಿರಿ. ಅದ್ರ ಮೇಲೆ ಈ ಥರ ಸ್ವಲ್ಪ ತುಪ್ಪ ಹಚ್ಚಿ ಈ ಬ್ರೆಡ್ಗಳನ್ನು ಈ ಥರ ಇಟ್ಟು ತಿರುಗಿಸಿ ತಿರುಗಿಸಿ ಹಾಕ್ತಾ ರೋಸ್ಟ್ ಮಾಡ್ಕೊಳ್ರಿ. ಆದರೆ ಫ್ಲೇಮ್ನ ನೀವು ಅತಿ ಸಣ್ಣ ಇಟ್ಟಂದ್ರೆ ರೋಸ್ಟು ಕಟ್ಟಿ ಆದಷ್ಟು ಜಾಸ್ತಿ ಕಟ್ಟಿಯಾಗುತ್ತೆ ರೀ. ನೀವು ಕಡಿಮೆ ಕಟಿ ಅಂದರೆ ಮೇಲ್ಮೇಲೆ ಅಷ್ಟೇ ಕಟಿ ಆಗಬೇಕು, ರೋಸ್ಟ್ ಆಗಬೇಕು, ಒಳಗಡೆ ಸ್ವಲ್ಪ ಮೆತ್ತ ಮೆತ್ತಗಿರಬೇಕು ಅಂತ ಅನಿಸಿದ್ರೆ ನಿಮ್ಗೆ ಮೀಡಿಯಮ್ ಫ್ಲೇಮ್ ಒಳಗಡೆ ನೀವು ಬೇಯಿಸ್ಕೊಳ್ರಿ ಬ್ರೆಡ್ನ. ಈ ಥರ ಎಂಟು ಬ್ರೆಡ್ನ ಇದೇ ಥರ ಬೇಯಿಸ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನೋಡಿರಿ, ಗೊತ್ತಾಗುತ್ತೆ ನೀವು. ಈ ಥರ ಆದಮೇಲೆ ತೆಗೆದುಬಿಡ್ರಿ. ನಂತರ ಅದನ್ನು ಸೈಡಿಗಿಡಿ. ಈ ಕಡೆ ಒಂದು ಅದೇ ಒಲೆ ಮೇಲೆ ಒಂದು ಕಡಾಯಿನ ಇಟ್ಟು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿವಿ. ಆಮೇಲೆ ನಾವು ಹೆಚ್ಚಿಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿನ, ಅದು ಇದಕ್ಕೆ ಹಾಕೊಳ್ಳೋಣ ನೋಡಿರಿ. ನಂತರ ಮೆಣಸಿನ್ಕಾಯಿನ ನೀವು ಖಾರಕ್ಕನುಗುಣವಾಗಿ ನೋಡಿಕೊಂಡು ಹಾಕ್ಕೊಳ್ರಿ. ಸಣ್ಣದಾಗಿ ಒಂದು ಮೆಣಸಿನ್ಕಾಯಿ ಒಳಗಡೆ ಎರಡು ಭಾಗವಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ರೀ. ಉಳ್ಳಾಗಡ್ಡಿ ಸ್ವಲ್ಪ ಬಿಡಿಸ್ಬೇಕಂತ ಹೇಳಿ ಈ ಥರ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ.
ನಂತರ ಕರಿಬೇವು ರೀ, ಮುಂಚೆನೇ ಹಾಕಬೇಡ್ರಿ, ಕರಿಬೇವು ಆಮೇಲೆ ಹಾಕ್ರಿ ಈ ಥರ. ಯಾಕಂದ್ರೆ ತಿನ್ನುವಾಗ ಅಲ್ಲಲ್ಲಿ ನಮ್ಗೆ ಅದು ಎಳೆಗಳು ಬರುತ್ತಲ್ರಿ, ಅದು ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಂತರ ಸ್ವಲ್ಪ ಅರಿಶಿನ ಹಾಕ್ಕೊಳ್ರಿ. ಇದಕ್ಕೇ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ರಿ. ನಂತರ ಇದಕ್ಕೆ ಸ್ವಲ್ಪ ಫ್ರೈ ಆದಮೇಲೆ ಪೆಪ್ಪರ್ ಪೌಡರ್ ರೀ, ಸ್ವಲ್ಪ ಮಸಾಲೆ ಗರಂ ಮಸಾಲೆ ಪೌಡ್ರ್ ರೀ, ನಂತರ ಹವೇಜ್ ಪುಡಿ ರೀ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ರಿ. ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳೋಣ ರೀ. ನಿಮ್ಗೆ ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ. ಖಾರ ತಿನ್ನುವಷ್ಟು, ಆದಷ್ಟು ಸ್ವಲ್ಪ ಖಾರ ಖಾರವಾಗಿದ್ರೇ ಚೆನ್ನಾಗಿರಿ. ಇದು ಟೀ ಟೈಮ್ಗೆ, ಬೆಳಗ್ಗೆ ಟಿಫನ್ಗೆ ತಿನ್ನುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ ರೀ. ಹಾಗೆ ಸ್ವಲ್ಪ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ರಿ. ನಂತರ ನಾನಿಲ್ಲೇ ಆಲ್ರೆಡಿ ನಾಲ್ಕು ಆಲೂಗಡ್ಡೆನ ಕುದಿಸಿಟ್ಕೊಂಡಿದ್ದೀನಿ ನೋಡಿರಿ. ಆ ಎಲ್ಲ ಆಲೂಗಡ್ಡೆನ ಈ ಥರ ಕೈಯಿಂದನ ಕಿವುಚಿ ಹಾಕಿ ನಂತರ ಸರಿಯಾಗಿ ಒಂದೆರಡು ತಿರುವನ್ನು ಕೊಡಿರಿ. ಈಗ ಸ್ವಲ್ಪ ನೀವು ರುಚಿ ನೋಡ್ಕೊಳ್ರಿ, ಉಪ್ಪು ಬೇಕಂದ್ರೆ ಅನ್ ಹಾಕಿದ್ರೆ ಹಾಕೋಬೋದು. ಈಗ ಇದಕ್ಕೆ ಸಕ್ಕರೆ ಗೀಕ್ರೆ ಏನು ಉಪಯೋಗಿಸ್ಬೇಡ್ರಿ, ಯಾಕಂದ್ರೆ ಬ್ರೆಡ್ ಆಲ್ರೆಡಿ ಸ್ವೀಟ್ ಇರುತ್ತೆ ರೀ. ಹಾಗಾಗಿ ಇದು ಸ್ವಲ್ಪ ಖಾರವಾಗಿದ್ರೇ ಸ್ಟಫಿಂಗ್ ತುಂಬ ಚೆನ್ನಾಗಿ ನೋಡಿರಿ ಮಾತ್ರ. ಇದಾದಮೇಲೆ ನಾವು ಮಾಡಿಟ್ಕೊಂಡಿದ್ವಲ್ರಿ, ತುಪ್ಪದಿಂದ ಫ್ರೈ ಮಾಡಿಟ್ಕೊಂಡಿದ್ವಲ್ರಿ, ಅದನ್ನು ಬ್ರೆಡ್ನ ತಗೊಂಡು ಈ ಥರ ಸ್ಟಫಿಂಗ್ ಮಾಡ್ಕೊಳ್ರಿ ಆಲೂಗಡ್ಡೆನ ಸರಿಯಾಗಿ. ಇದನ್ನು ಎಲ್ಲ ಪೀಸಸ್ಗಳಿಗೂ, ಅಂದರೆ ಎಲ್ಲ ಬ್ರೆಡ್ಡಿಂದ ಪೀಸಸ್ಗಳಿಗೂ ಈ ಥರ ಸ್ಟಫಿಂಗ್ ಮಾಡಬೇಕಂತ ಏನಿಲ್ಲ ರೀ. ನೀವು ಎಷ್ಟು ಜನ ಇದ್ದೀರಿ ಅಷ್ಟು ಜನ ನೋಡ್ಕೊಂಡ್ಬಿಟ್ಟು ಮಾಡ್ಕೊಳ್ರಿ. ನಾನಿಲ್ಲಿ ಇಬ್ಬರಿಗೆ ಆಗುವಷ್ಟು ಮಾಡ್ತಾಯಿದ್ದೀನಿ ರೀ. ಅಂದರೆ ನಾಲ್ಕು ಪೀಸ್ಗಳಿಗೆ ನಾನು ಇಲ್ಲೇ ಈ ಮಸಾಲೆನ ಫಿಲ್ ಮಾಡ್ತಾಯಿದ್ದೀನಿ ನೋಡಿರಿ. ಸರಿಯಾಗಿ ಫಿಲ್ ಮಾಡಿರಿ, ಅಂದರೆ ತುಂಬ ತೆಳುವಾಗಿ ಅತಿ ತೆಳ್ಳಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇದಾದ ನಂತರ ಈ ಪೀಸ್ಗಳ ಮೇಲೆ ಇನ್ನು ನಾಲ್ಕು ಉಳಿದಂಥ ಪೀಸ್ಗಳಿರುತ್ತಲ್ರಿ ಬೇಯಿಸ್ಕೊಂಡಿರುವಂಥದ್ದು, ಅದನ್ನು ಇದ್ರ ಮೇಲೆ ಇಡೋಣ ರೀ. ಇಷ್ಟಕ್ಕೆ ನಮ್ಮದು ಸ್ಯಾಂಡ್ವಿಚ್ ಮುಗ್ದಿಲ್ಲ ರೀ, ಇನ್ನೂ ಒಂದು ಸ್ಟೆಪ್ ಇದೆ ರೀ. ಅದೇನಂತ ನೆಕ್ಸ್ಟ್ ಹೇಳ್ತೀನಿ ನೋಡಿರಿ. ಈ ಥರ ಅದ್ರ ಮೇಲೆ ಒಂದೊಂದಾಗಿ ಇಟ್ಕೊಳ್ರಿ. ಮತ್ತು ಇದಾದ ನಂತರ ಮತ್ತೆ ಪಕ್ಕಕ್ಕೆ ಒಂದು ತೆವೆ ಇಟ್ಕೊಳ್ರಿ. ತೆವೆ ಮೇಲೆ ಸ್ವಲ್ಪ ತುಪ್ಪ ಹಚ್ಕೊಳ್ಳೋಣ ರೀ. ತುಪ್ಪ ಹಚ್ಕೊಂಡು ನಾವು ಈಗ ಮಾಡಿಟ್ಕೊಂಡಿದ್ವಲ್ರಿ ಬ್ರೆಡ್ದು ಸ್ಯಾಂಡ್ವಿಚ್ನ, ಅದನ್ನು ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡಿ ತಗೊಳ್ಳೋಣ ರೀ. ಯಾಕಂದರೆ ಇದನ್ನು ತಿನ್ನೋ ಸಮಯಕ್ಕೆ ಈ ಥರ ನೀವು ಮಾಡ್ಕೊಳ್ಬೋದು. ಮಾಡಿಟ್ಟು ಒಂದು ತಾಸಿನ ನಂತರನೂ ಈ ಥರ ಬಿಸಿ ಮಾಡಿಕೊಂಡು ತಿನ್ಬೋದು ನೋಡಿರಿ.
ಇದನ್ನು ಬೆಳಗ್ಗೆ ಟಿಫನ್ಗಂತ ಮಾಡಿದಾಗ ಉಳಿದ್ರೆ ಮತ್ತೆ ಸಾಯಂಕಾಲ ನೀವು ಟೀ ಜೊತೆಗೆ ಈ ಥರ ಬಿಸಿ ಮಾಡ್ಕೊಳ್ಬೋದು ನೋಡಿರಿ. ಮತ್ತೆ ಒಂದು ಸಲ ಬಿಸಿ ಮಾಡಿಕೊಂಡು ಟೀ ಜೊತೆನೂ ತಿನ್ಬೋದು ರೀ. ಇದನ್ನು ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ನೀವು ಇದನ್ನು ಟಿಫನ್ ಬಾಕ್ಸ್ಗೂ ಹಾಕಿ ಕಳಿಸ್ಬೋದು ರೀ, ಅಥವಾ ಲಂಚ್ ಬಾಕ್ಸ್ ಇದು ಲಂಚ್ಗೂ ತಿನ್ಬೋದು ರೀ. ಈ ಥರ ಸಾಯಂಕಾಲ ಟೀ ಜೊತೆಗೂ ಮಾಡ್ಕೊಬೋದು ರೀ, ಬ್ರೇಕ್ಫಾಸ್ಟಿಗೂ ಸಹಿ ರೀ. ಇದು ಹೆಲ್ದಿಯಾಗಿರುತ್ತೆ ನೋಡಿರಿ ಮನೆಯಲ್ಲೇ ಮಾಡ್ಕೊಳ್ಳೋದು. Sauce, Schezwan chutney, jam, green chilli sauce ಅದು ಇದು ಅಂತ ಹಾಕಿ ಮಾಡೋದಕ್ಕಿಂತ ಈ ಥರ ಹೆಲ್ದಿಯಾಗಿ ಮನೆಯಲ್ಲಿಯೇ ಸ್ಯಾಂಡ್ವಿಚ್ ಮಾಡ್ಕೋಬೋದು. ಸೇಮ್ ನೀವು ಅದೇ ಥರ ಟೇಸ್ಟ್ ಕೊಡುತ್ತೆ ನೋಡಿರಿ. ಮಾತ್ರ ಮತ್ತೆ ಒಂದು ಸಲ ಮಾಡಿ. ಇದಕ್ಕೆ ನಾವಿಲ್ಲಿ ಕಾಂಬಿನೇಷನ್ ಆಗಿ ಒಂದು ಟೀನ ಮಾಡೋಣ ರೀ.
ಎಲ್ಲರಿ ಜೀರಿಗೆ ಸಾಸ್ವಿ ನೀವು ಹೊಸ ಗಿಡ ಬರೀ ಇಟ್ಕೊಂಡ್ಬಿಟ್ಟು ತೋರ್ಸದೆ ಆಯ್ತು. ಜೀರಿಗೆ ಒಂದ್ರ ಸಾಸ್ವಿ.
ಸೂಪರ್ ನೋಡಿರಿ, ನಮ್ಮದು ರೆಡಿ ಆಯಿತು ಸ್ಯಾಂಡ್ವಿಚ್. ಪಕ್ಕಕ್ಕೆ ನಾನು ಹಾಲು ಇಟ್ಕೊಂಡಿದ್ದೀನಿ ರೀ. ಅದರಲ್ಲಿ ಚಾಪತ್ತಿ ಚಾಪತ್ತಿ ಹಾಕಿದ್ಮೇಲೆ ಸ್ವಲ್ಪ ಕುದಿಬೇಕ್ರಿ. ಚಹಾ ಪುಡಿ ಹಾಕಿ ಸಕ್ಕರೆ ಹಾಕಿ ಒಮ್ಮೆಗೆ ಕುದಿಸ್ಲಿಕ್ಕೆ ಹೋಗ್ಬಿಡ್ರಿ. ಮೊದಲಿಗೆ ಚಹಾ ಪುಡಿ ಹಾಕಿ ಕುದ್ದಾದ್ಮೇಲೆ ಆಮೇಲೆ ಸಕ್ಕರೆನ ಹಾಕ್ಕೊಳ್ರಿ. ಸಕ್ಕರೆ ಹಾಕಾದ್ಮೇಲೆ ಮುಗೀತ್ರಿ, ನಮ್ದು ಚಹಾ ರೆಡಿ ರೀ. ಈ ಥರ ಕುದಿ ಬಂದಮೇಲೆ ಸೌಂಟಿದ್ದ ತಿರುಗಿಸ್ತಾ ತಿರುಗಿಸ್ತಾ ಸ್ವಲ್ಪ ಗಾಢವಾಗಿ ಕುದಿಲಿರಿ. ಕುದ್ದಾದ್ಮೇಲೆ ನೋಡಿರಿ ನಮ್ಮದು ಚಹಾ ರೆಡಿ. ಇದು ಟೀ ಟೈಮ್ ಸ್ನ್ಯಾಕ್ ಸೂಪರಾಗಿದೆ ನೋಡಿರಿ. ಒಂದು ಸಲ ಮಾಡಿಕೊಳ್ರಿ. ಹಾಗಿದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿದೆ ಅಂದರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.